ಗೈಸ್, ಒಂದು ಪ್ರಶ್ನೆ ಕೇಳ್ತೀನಿ. Parle-G ಬಿಸ್ಕೆಟ್ ಪ್ಯಾಕೆಟ್ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀವಿ, ತಿಂತಾ ಇದ್ದೀವಿ, ಆದರೂ ಇವತ್ತಿಗೂ 5 ರುಪೀಸ್ಗೆ ಸಿಗ್ತಾ ಇದೆ. Petrol ರೇಟ್ ಜಾಸ್ತಿ ಆಗಿದೆ, Sugar, Wheat, ಹೀಗೆ ರಾ ಮೆಟೀರಿಯಲ್ ಪ್ರೈಸ್, ಟ್ರಾನ್ಸ್ಪೋರ್ಟೇಷನ್ ಎಲ್ಲವೂ ದುಬಾರಿ. ಬಟ್ ಸ್ಟಿಲ್ ಈ ಕಂಪ್ನಿ ಹೇಗೆ ಸೇಮ್ price maintain ಮಾಡ್ತಿದೆ? ಅವರು ನಮಗಾಗಿ ಸ್ಯಾಕ್ರಿಫೈಸ್ ಮಾಡ್ತಿದ್ದಾರಾ ಅಥವಾ ಬೇರೆ ಏನಾದರೂ Hidden secret ಇದೆಯಾ? ಬನ್ನಿ ನೋಡೋಣ. Let's go back in history. 1929ರಲ್ಲಿ ಮುಂಬೈಯಲ್ಲಿ Parle-G ಕಂಪ್ನಿ ಶುರುವಾಯಿತು. ಫಸ್ಟ್ ಅವರು ಕ್ಯಾಂಡೀಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ರು. 1939ರಲ್ಲಿ ಅವರು ಗ್ಲೂಕೋಸ್ ಬಿಸ್ಕೆಟ್ನ ಲಾಂಚ್ ಮಾಡಿದರು. ಅದು ಇಂಡಿಪೆಂಡೆನ್ಸ್ ಟೈಮ್ನಲ್ಲಿ ಕಾಮನ್ ಮ್ಯಾನ್ಸ್ ಬಿಸ್ಕೆಟ್ ಆಯಿತು. 70s, 80s, 90s ಎಲ್ಲ railway station, tea shop, school tiffins, only Parle G. ಅದರ simple taste, affordable price, nostalgic memories, this made it common man's energy biscuit. ಸರಿ, history ಗೊತ್ತಾಯಿತು. ಬಟ್ ಸ್ಟಿಲ್ ಒನ್ ಡೌಟ್, ದಿನ ದಿನ ಹೆಚ್ಚುತ್ತಿರೋ ಕಾಸ್ಟ್ ನಡುವೆ ಕೂಡ ಅವ್ರು ಹೇಗೆ ₹5 ಪ್ಯಾಕೆಟ್ ಕೊಡ್ತಾರೆ? 25 ವರ್ಷದಿಂದ ಒಂದೇ ಬೆಲೆಗೆ ಮಾರಾಟ ಮಾಡ್ತಾ ಇರೋ ಏಕೈಕ ಕಂಪ್ನಿ ಅಂದರೆ Parle-G ಒಂದೇ. 1994ರಲ್ಲಿ ಒಂದು ಪ್ಯಾಕೆಟ್ Parle-G ಬೆಲೆ ₹4 ಇತ್ತು. ಆ ಟೈಮ್ನಲ್ಲಿ Petrol ಪ್ರೈಸ್ ಇತ್ತು ಅರೌಂಡ್ ₹17. 10 ಗ್ರಾಮ್ ಚಿನ್ನದ ಬೆಲೆ ಇತ್ತು ₹4,500. ಬಟ್ ಇವತ್ತು Petrol ಪ್ರೈಸ್ ₹100 ದಾಟಿದೆ. ಅದೇ ರೀತಿ ಗೋಲ್ಡ್ ರೇಟ್ 1 ಲ್ಯಾಕ್ ದಾಟಿದೆ. ಬಟ್ Parle-G ಕೇವಲ ₹1 ಜಾಸ್ತಿ ಮಾಡಿ ಇವತ್ತು ₹5 ಪ್ಯಾಕೆಟ್ ಬೆಲೆ ಇದೆ. ಈ ₹1 ಕೂಡ ರೀಸೆಂಟ್ಲಿ 2021ರಲ್ಲಿ ಜಾಸ್ತಿ ಮಾಡಿದೆ. ಅಂದರೆ 1994ರಿಂದ 2021ರವರೆಗೂ ಸೇಮ್ ಪ್ರೈಸ್. ಹಾಗಾದರೆ ಈ ಕಂಪ್ನಿ ಏನು ಲಾಭ ಮಾಡ್ತಾ ಇರ್ಬೋದು? ಲಾಸಲ್ಲಿ ನಡ್ತಾ ಇದೆ ಅಂತ ಅನ್ಸ್ಬೋದು. ಬಟ್ 2013ರಲ್ಲಿ 5,000 ಕೋಟಿ ಸಂಪಾದಿಸಿದ ಮೊದಲ FMCG brand ಆಗಿತ್ತು ಈ Parle-G. 2023-24ರಲ್ಲಿ Parle-G ರೆವೆನ್ಯೂ ಇತ್ತು 15,000 ಕೋಟಿ. ಯಾವುದೇ ಕಂಪ್ನಿ ಆಗಿರಲಿ, 27 ವರ್ಷ ಅಲ್ಲ, 5 ವರ್ಷ ಕೂಡ ರೇಟ್ ಜಾಸ್ತಿ ಮಾಡದೆ ಸೇಮ್ ಪ್ರೈಸ್ ಕೊಡೋದು ನಾವು ನೋಡೋದು ಕಷ್ಟ. ಹಾಗಾದರೆ ಈ Parle-G ಬಿಸ್ನೆಸ್ ಸ್ಟ್ರಾಟಜಿ ಏನು? The answer is one word, shrinkflation. Shrinkflation ಅಂದರೆ price remains same but quantity slowly reduce ಆಗುತ್ತೆ. ಎಕ್ಸಾಂಪಲ್, Parle-G ಅರ್ಲಿ ಡೇಸಲ್ಲಿ 100 ಗ್ರಾಮ್ಸ್ಗೆ ₹5 ಇತ್ತು. Few years later 92.5 gram ₹5. Now only 55 gram ₹5. Imagine, ಒಂದು ದಿನ ರಾಮು ಶಾಪ್ಗೆ ಹೋಗಿ ₹5 Parle-G ತೊಗೊಂಡು ಮನೆಗೆ ಬಂದು ಟೀ ಜೊತೆ ಬಿಸ್ಕೆಟ್ ತಿನ್ನೋದಕ್ಕೆ ಫ್ಯಾಮಿಲಿ ರೆಡಿ. ಅವ್ರ ತಾಯಿ ಹೇಳ್ತಾರೆ, ಮಗ ಮೊದಲು ಇದೇ Parle-G ಪ್ಯಾಕೆಟ್ ತೊಗೊಂಡ್ರೆ ಮನೇಲಿ ಎಲ್ರಿಗೂ ಹಂಚ್ಬೋದಿತ್ತು, ಆದರೆ ಈಗ ಓಪನ್ ಮಾಡಿದ ಕೂಡಲೇ ಪ್ಯಾಕೆಟ್ ಖಾಲಿ. This is the real effect of shrinkflation. Same money, less quantity.
Why companies do shrinkflation? Reason simple: raw material prices increase ಆಗ್ತಾನೆ ಇರುತ್ತೆ. Wheat, sugar, fuel, packaging, labours ಎಲ್ಲವೂ ಜಾಸ್ತಿ. If they increase price directly, ಕಸ್ಟಮರ್ಸ್ಗೆ ಕೋಪ ಬರ್ಬೋದು, ಸೇಲ್ಸ್ ಕಡಿಮೆ ಆಗ್ಬೋದು. ಬಟ್ ಕ್ವಾಂಟಿಟಿ ಕಡಿಮೆ ಮಾಡಿದರೆ ಅಷ್ಟು ಈಸಿಯಾಗಿ ನೋಟಿಸ್ ಆಗಲ್ಲ. Psychologically, human mind reacts more to price increase than quantity decrease. So companies think better reduce quantity quietly. And Parle-G ಮಾತ್ರ ಅಲ್ಲ, chocolate bars size smaller, chips packet more air, less chips, soap same brand but bar thinner, cold drinks bottle shape bigger, liquid lesser. Everywhere shrinkflation silently happening. So friends, shrinkflation is basically silent price hike. ನಾವು ಸೇಮ್ ಮನಿ ಪೇ ಮಾಡ್ತೀವಿ, but we are getting less. Next time ಶಾಪ್ಗೆ ಹೋಗಿ biscuits, chocolates ಅಥವಾ chips ತಗೊಳ್ಳುವಾಗ not just price, weight ಕೂಡ check ಮಾಡಿ. Because knowledge is power. ನಾವು ಅವೇರ್ ಆಗಿದ್ದರೆ ಕಂಪ್ನೀಸ್ ಕೂಡ ಕೇರ್ಫುಲ್ ಆಗ್ತಾರೆ. ಈ Shrinkflation ಸ್ಟೋರಿ ಇಂಟ್ರೆಸ್ಟಿಂಗ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ಕನ್ನಡದಲ್ಲಿ ಇನ್ಫಾರ್ಮೇಟಿವ್ ಸ್ಟೋರೀಸ್ ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ.